ಮೇಲಾಧಿಕಾರಿ ಆದೇಶ ಬಂದೆ ಆ ಮಾತೆಲ್ಲ ಫೋನ್ ಮಾಡಿ ಹೇಳಿದ್ದಾರೆ, ಡಿಸ್ಕನೆಕ್ಟ್ ಮಾಡಿದ್ದೇನೆ ಅಂತ ಹೇಳ್ತೀನಿ ನಾನು.
ನೀ- ನೀ- ನೀವು ಸತ್ಯವನ್ನು ದಾಖಲೆ ಮಾಡಿ ಅಂತ ಹೇಳ್ತಾ ಇದ್ದೀರಲ್ಲ, ನೀವು ಸತ್ಯ ದಾರಿಯಲ್ಲಿದ್ದೀರಾ?
ಹಾ ಹಾ ಹೌದು ಸರ್, ನಮ್ಮ ಮೇಲಾಧಿಕಾರಿ ಆದೇಶ ಫೋನ್ ಮಾಡಿ ಹೇಳಿದ್ರೆ ನಾನು ತಿಳ್ಕೊಂಡಿದ್ದೀನಿ
ನೋಡಿ ನೋಡಿ, ನೀವು ನೀವು ನಿಮ್ ನಿಮ್ಗೆ ನಿಮ್ಗೆ ವಾರ್ಡರ್ ಆಗಿರೋದು ರೇಣುಕಾ ಅವರಿಗೆ. ನೀವು ಇಲ್ಲಿ ಕನೆಕ್ಷನ್ ಡಿಸ್ಕನೆಕ್ಟ್ ಮಾಡಿರೋದು ರೇಣುಕಾ ಅವರಿಗೆ ಯಾವುದೇ ಕನೆಕ್ಷನ್ ಕೊಟ್ಟಿಲ್ಲ, ಮತ್ತೆ ಹೇಗೆ ಡಿಸ್ಕನೆಕ್ಟ್ ಮಾಡ್ತೀರಿ ನೀವು?
ಸರ್. ಈಗ ಹಾ ಆಯ್ತು, ರೇಣುಕಾ ಇಲ್ಲಿ ಕೇಳಿ ಸರ್, ಒಂದೇ ನಿಮಿಷ.
ಇದುವರೆಗೆ ಒಂದು ನನ್ನ ನನ್ನ ಮಾತು ಕೇಳಿ, ಒಂದು ನಿಮಿಷ ನನ್ನ ಮಾತು ಕೇಳಿ.
ರೇಣುಕಾ ಅವ್ರ ಮನೆ ಎಲ್ಲಿದೆ ತೋರಿಸ್ರಿ ಸರ್.
ರೇಣುಕಾ ಅವರಿಗೆ ನೀವು ಯಾವುದೇ ರೇಣುಕಾ ಅವರಿಗೆ ನೀವು ಯಾವುದೇ ವಿದ್ಯುತ್ ಅನ್ನು ಕನೆಕ್ಷನ್ ಕೊಟ್ಟಿಲ್ಲ ನೀವು, ಮತ್ತೆ ಹೇಗೆ ಡಿಸ್ಕನೆಕ್ಟ್ ಮಾಡ್ತೀರಿ ನೀವು?
ಹಾ ಈಗ ಈಗ ಒಂದ್ ನಿಮಿಷ ಸರ್, ಸರ್ ಈಗ ಒಂದೇ ನಿಮಿಷ.
ಹಾ,
ರೇಣುಕಾ ಅವ್ರ ಮನೆ ಎಲ್ಲಿದೆ ತೋರಿಸಿ, ನಾನು ಅದನ್ನ ಮೀಟರ್ ನಮ್ಮ ಎ ಡಬ್ಲ್ಯೂ ಅವ್ರಿಗೆ ತೋರಿಸಿ ನಾನು ಮೀಟರ್ ಹಾಕ್ತೀನಿ.
ನಿಮ್ಗೆ ನೀವು ಮತ್ತೆ ಎಲ್ಲಿದೆ ಗೊತ್ತಿಲ್ಲ ಅಂದ್ಮೇಲೆ ನೀವು ಹೆಂಗೆ ಕನೆಕ್ಷನ್ ಡಿಸ್ಕನೆಕ್ಟ್ ಮಾಡಿದ್ರಿ?
ನಾವು ಏನ್ ಗೊತ್ತಾ, ಕಾರ್ಪೊರೇಟರ್ ಡೆಮಾಲಿಷ್ ಮಾಡೋದ್ರಿಂದ ಅಲ್ಲ ಈಗ ಇಲ್ಲಿ ಕೇಳಿ, ಅಲ್ಲ ಇಲ್ಲಿ ಕೇಳಿ, ರೇಣುಕಾ ಅವರು ರೇಣುಕಾ ಅವರು ಮನೆ ಎಲ್ಲಿದೆ ತೋರಿಸಿ, ನಾನು ಮಾಡ್ತೀನಿ.
ನೀವು ಮನೆನೇ ಗೊತ್ತಿಲ್ಲ ಅಂದ್ಮೇಲೆ ಹೆಂಗೆ ಡಿಸ್ಕನೆಕ್ಟ್ ಮಾಡಿದ್ರಿ ನೀವು? ನೀವು ಡಿಸ್ಕನೆಕ್ಟ್ ಮಾಡಿರೋದು ರಾಧಮ್ಮ ಅವ್ರ ಮನೆಯನ್ನು. ನೀವು ಮತ್ತೆ ಗೊತ್ತಿಲ್ಲ ಅಂದ್ರೆ ಹೇಗೆ ಡಿಸ್ಕನೆಕ್ಟ್ ಮಾಡಿದ್ರಿ?
ಅಲ್ಲ ಎಲ್ಲಿ ಕೇಳಿ, ಡೆಮಾಲಿಷ್ ಮಾಡೋ ಜಾಗದಲ್ಲಿ
ನೀವು ಗೊತ್ತಿಲ್ಲ ಅಂದ್ಮೇಲೆ ಹೆಂಗೆ ಡಿಸ್ಕನೆಕ್ಟ್ ಮಾಡಿದ್ರಿ? ಯಾರ್ಯಾರ್ದೋ ಮನೆಯಿಂದ ಯಾರ್ಯಾರ್ದೋ ಡಿಸ್ಕನೆಕ್ಟ್ ಮಾಡ್ತೀರಾ ನೀವು?
ಅಲ್ಲ ನೀವು ಅಲ್ಲಿ ಕೇಳಿ, ಮನೆ ಡೆಮಾಲಿಷ್ ಮಾಡಿದ್ರೆ ಬಿಟ್ಟು ನನಗೆ ಯಾಕೆ ಇಷ್ಟೊಂದು ಕ್ಲಾಸ್ ತಗೊಳ್ತಾ ಇದಾರೆ ಅಂತ ಅರ್ಥ ಆಗ್ತಾ ಇಲ್ಲ ನನಗೆ.
ನಿಮ್ಮ ಹತ್ರ ನಾವು ಮಾತಾಡೋದು ವಿದ್ಯುತ್ ಅನ್ನು ಡಿಸ್ಕನೆಕ್ಟ್ ಮಾಡಿದ ಹಾಗೆ ಮಾತ್ರ, ಮನೆ ಹೊಡೆದಕ್ಕೆ ಮಾತಾಡ್ತಾ ಇಲ್ಲ.
ಅಲ್ಲ ವಿದ್ಯುತ್ ಇಲ್ಲಿ ಕೇಳಿ, ಅಲ್ಲ ಈಗ ವಿದ್ಯುತ್ ವ್ಯವಸ್ಥೆ ನಾವು ಮಾಡ್ತೀವಿ ನಾವೆಲ್ಲ.
ವಿದ್ಯುತ್ ಅನ್ನು ಯಾಕೆ ನೀವು ಡಿಸ್ಕನೆಕ್ಟ್ ಮಾಡಿದಿರಿ ಅಂತ ಅದ್ರ ಬಗ್ಗೆ ಮಾತ್ರ ಮಾತಾಡೋದು. ನಿಮ್ಮ ನಿಮ್ಮ ಹತ್ರ ಮಾತಾಡದೆ ಮತ್ತೆ ಯಾರ ಹತ್ರ ಮಾತಾಡ್ಬೇಕು ನಾವು?
ಅಲ್ಲ ವಿದ್ಯುತ್ ಏನು ಗೊತ್ತಾ, ಆ ಸ್ಥಳದಲ್ಲಿ ಇಲ್ಲಿ ಕೇಳಿ, ಆ ಸ್ಥಳದಲ್ಲಿ ಇಲ್ಲ, ಆ ಸ್ಥಳದಲ್ಲಿ ವಿದ್ಯುತ್ ಸಂಪರ್ಕ ಇರೋದ್ರಿಂದ ಕಟ್ ಮಾಡಿದ್ವಿ.
ಯಾಕೆ ಕಟ್ ಮಾಡಿದಿರಿ?
ಅದು ರೇಣುಕಾ ಅವ್ರ ಮನೆ ಎಲ್ಲಿದೆ ಅಂತ ತೋರಿಸಿ, ನಾನು ಇಲ್ಲಿ ಕೇಳಿ, ರೇಣುಕಾ ಅವ್ರ ಮನೆ ಎಲ್ಲಿದೆ ಅಂತ ತೋರಿಸಿ ನನಗೆ, ನಾನ್ ಬಂದು ಮೀಟರ್.
ಯಾಕೆ ಕಟ್ ಮಾಡಿದಿರಿ? ಹಾ.
ಬಾಗಿಲು ರಾಧಮ್ಮ ಅವರ ಮನೆಯಲ್ಲಿ ಇವ ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಮನೆ ಒಡೆದಾಕಿರೋದು. ಕಡಿಮೆ ಅಂದ್ರೆ ಒಂದು ಏಳೆಂಟು ಲಕ್ಷ, ಒಂದು ಹತ್ತು ಲಕ್ಷ ಆದರೂ ವ್ಯಾಲ್ಯೂ ಬಂದೇ ಬರುತ್ತೆ ಈ ಮನೆಗೆ. ಇವರು ರಾಧಮ್ಮ ಅವರು, ಮುತ್ತುಸ್ವಾಮಿ ಅವರು, ಇವರ ಮಗಳು ರೇಣುಕಾ.
ಮತ್ತು ರೇಣು ರೇಣುಕಾ.
ರೇಣುಕಾ ಅವರ ನಾನೊಂದು ಆಧಾರ್ ಇದು ಆಧಾರ್ ಕಾರ್ಡ್ ತೋರಿಸ್ತೀನಿ. ಇವಾಗ ಇದನ್ನು ನಾವು ಮಾತಾಡ್ತಾ ಇರುವಾಗ ಕೋರ್ಟ್ ನಿಯಮ ಉಲ್ಲಂಘನೆ ಆಗಿದೆ ಅಂತ ಇನ್ನು ಯಾರು ಮಾತಾಡಬಾರ್ದು. ಅದಕ್ಕೋಸ್ಕರ ಇವಾಗ ಮಾಧ್ಯಮವರು ಹೇಳ್ತಾ ಇಲ್ಲ, ಕೋರ್ಟ್ ನಿಯಮ ಉಲ್ಲಂಘನೆ ಆಗ್ತಾ ಇದೆ, ಇದು ಸುದ್ದಿ ಮಾಡ್ಲಿಕ್ಕೆ ಆಗಲ್ಲ ಅಂತ ಒಂದು ಮಾಹಿತಿ ಕೊಡ್ತಾ ಇದ್ದಾರೆ. ಆದರೆ ನಾವು ರೇಣುಕಾ ಎಂಬವರ ವಿಷಯವನ್ನು ಮಾತಾಡ್ತಾ ಇಲ್ಲ. ರೇಣುಕಾ ಎಂಬವರ ವಿಷಯದಲ್ಲಿ ನೋಟಿಸ್ ಆಗಿರೋದು. ರೇಣುಕಾ ಎಂಬವರು ಇರೋದು ಬೆಳ್ತಂಗಡಿ ತಾಲೂಕು ಸಿಬಾಜಿಯಲ್ಲಿರೋರು. ಅವರಿಗೆ ಈ ಒಂದು ಸರ್ವೆ ನಂಬರಲ್ಲಿ ಈ ಭೂಮಿಯಲ್ಲಿ ಯಾವುದೇ ಹಕ್ಕು ಇರುವುದಿಲ್ಲ. ಇವರ ಮೇಲೆ ಇವಾಗ ಆ ಅಶೋಕಾಚಾರ್ಯ ಅಂತ ಬೆಳ್ತಂಗಡಿಯವರು ಒಬ್ಬ ಆರ್ ಟಿ ಕಾರ್ಯಕರ್ತರು ಅಂತೇಳಿ ಅವರೊಂದು ಎರಡು ವರ್ಷದಿಂದ ಇದರ ಹಿಂದೆ ಬಿದ್ದು ಈ ಒಂದು ಸರ್ಕಾರಿ ಭೂಮಿಯಲ್ಲಿ ಇವರು ರಾಧಮ್ಮ ಇರುವ ಮನೆಗೆ ಇದರ ಅಡ್ಡ ಬಿದ್ದು ಕೋರ್ಟಿಂದ ಏನೋ ಆದೇಶ ತಂದಿದ್ದಾರೆ ಅಂತ. ಆದ್ರೆ ಯಾವುದೇ ಒಂದು ಆದೇಶದ ಪ್ರತಿ ಇನ್ನೂ ಇವರಿಗೆ ತಲುಪಿಲ್ಲ. ಅಂದ್ರೆ ರಾಧಮ್ಮ ಅವರಿಗೆ ಇನ್ನೂ ಅವರ ಮನೆ ತಲುಪಿಸಿಕೊಟ್ಟಿಲ್ಲ, ಕಂದಾಯ ಇಲಾಖೆಯವರು ಕೊಟ್ಟಿಲ್ಲ. ಈ ಕೌಕ್ರಾಡಿ ಗ್ರಾಮ ಪಂಚಾಯತ್ ವಿ ಎ ಮತ್ತು ಕಡಬ ತಾಲೂಕಿನ ಸರ್ವೆ ಸರ್ವೇಯರ್ ಬಂದು ಇಲ್ಲಿ ಸರ್ವೆ ಮಾಡಿ ಯಾವುದೇ ನೋಟಿಸ್ ಕೊಡದೆ ಎಲ್ಲಿಂದ ಬಂದು ಏನೋ ಒಂದು ಅಳತೆ ಕೇಳದೆ ಅವರು ಅವರು ಹೋಗಿದ್ದಾರೆ. ನಾವಿವಾಗ ಕೇಳ್ತಾ ಇರೋದು ನೋಡಿ, ನೀವು ಕೋರ್ಟಿಗೆ ಕೊಟ್ಟಿರೋದು ರೇಣುಕಾ ಎಂಬವ್ರದ್ದು. ರಾಧಮ್ಮ ಅವರು ಈ ತಾತ ಮತ್ತು ಇವರು ಇರುವಂತ ಈ ಮನೆ ಯಾವ ಕಾರಣಕ್ಕೆ ಹೊಡೆದಾಕಿರೋದು? ಆಧಾರ್ ಕಾರ್ಡ್ ಇದೆ ನೋಡಿ, ರಾಧಮ್ಮ ಅವರು ತೋರಿಸ್ತೇನೆ. ರಾಧಮ್ಮ ಅವರದ್ದು ಕೌಕ್ರಾಡಿ, ಈ ಅಡ್ರೆಸ್ ಇದೆ, ಇದು ತೋರಿಸ್ಕೊಡ್ತೀವಿ ನೀವು. ಇದರಲ್ಲಿ ಇರೋದು ಇದು ಯಾವ ಕಾರಣಕ್ಕೋಸ್ಕರ ಹೊಡೆದಾಕಿರೋದು? ಯಾವ ರಾಜ್ಯಕ್ಕೆ ಪಿತೂರಿ? ನಾನು ಅಧಿಕಾರಿಯವರು ಕೇಳ್ತೇನೆ, ನೀವು ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡಿ. ಈ ಹಿಂದೆ ಒಂದು ಎರಡು ಮೂರು ದಿನ ಹಿಂದೆ ಮನೆದಾರರು ನನಗೆ ಕರೆ ಮಾಡಿದ್ರು, ನೀವು ಸ್ಟೇ ತನ್ನಿ ಅಂತ. ಸ್ಟೇ ತರಬೇಕಾದ್ರೆ ನಾನು ಹೇಳಿದೆ, ನಾವೇನಕ್ಕೆ ಇದಕ್ಕೆ ಸ್ಟೇ ತರಬೇಕು? ರಾಧಮ್ಮ ಅವ್ರ ವಿಷಯದಲ್ಲಿ ಕೋರ್ಟಲ್ಲಿ ಯಾವುದೇ ಮ್ಯಾಟ್ರ್ ಇಲ್ಲ, ಮತ್ತೆ ಯಾವುದಕ್ಕೆ ಸ್ಟೇ ತರಬೇಕು? ಏನೋ ರೇಣುಕಾ ಅವರ ಮನೆಯೆಲ್ಲ ಪಕ್ಕ ಎಲ್ಲ ತೋರಿಸಿ ಅದಕ್ಕೆ ಬೇಗ ನಾವು ಹೇಳ್ತೀವಿ ಅಂತ ಹೇಳಿದ್ವಿ. ಇವತ್ತು ಏಕಾಏಕಿ ಇದು ಹದಿಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಏಕಾಏಕಿ ಬೆಳಿಗ್ಗೆ ಜಾವ ಆ ಎಷ್ಟು ಗಂಟೆ ಬಂದಿರ?
ಏಳು ಗಂಟೆಗೆ ಬಂದು.
ಏಳು ಗಂಟೆಗೆ ಬಂದು ಇವತ್ತು ಈ ಮನೆಯನ್ನು ಹೊಡೆದಾಕಿ ಹೋಗಿದ್ದಾರೆ. ಇದಕ್ಕೆ ಯಾರು ಹೊಣೆಗಾರರು? ಈ ಹಿಂದೆ ಒಂದು ಜನವರಿ ಏಪ್ರಿಲ್ ತಿಂಗಳಲ್ಲಿ ಇವರು ದಯಾಮರಣಕ್ಕೆ ಕೇಳಿದ್ದಾರೆ. ಪಂಚಾಯತ್ ಯಾವುದೇ ಒಂದು ಫೆಸಿಲಿಟಿ ಕೊಡ್ತಾ ಇಲ್ಲ, ಒಂದು ನೀರಿನ ವ್ಯವಸ್ಥೆ ಇಲ್ಲ, ದನಗಳು ನೀರೆಲ್ಲ ಸಾಯ್ತಾ ಇದೆ, ನಮಗೆ ದಯಾಮರಣ ಕೊಡಿ ಅಂತ ಇಬ್ಬರು ಹೋಗಿ ತಹಸೀಲ್ದಾರಿಗೆ ಮನವಿ ಮಾಡಿದ್ದಾರೆ. ಇವರು ಇಷ್ಟು ಟೈಮಿಂದ ನೋಡಿ ದಯಾಮರಣ ಪತ್ರ ನೋಡಿ ಇಲ್ಲಿದೆ. ಇವರು ಇಷ್ಟು ದಿನದಿಂದಾಗಿ ದಯಾಮರಣಕ್ಕೆ ಏನಾಗಿದೆ ಏನಕ್ಕೆ ಕೇಳುದು ಇವರ ಇಂಕ್ವೈರಿ ಮಾಡ್ತಾ ಇಲ್ಲ. ಇವತ್ತು ದಯಾಮರಣ ಮಾಡಿದಾಗ ಕಾಣಿಸುತ್ತೆ, ಮನೆ ಒಳಗಿಂದ ಪೊಲೀಸರ ಬಂದು ಎಲ್ಲರೂ ಅಧಿಕಾರಿಯವರೇ ಎಳೆದಾಕಿರುವುದು. ಅಧಿಕಾರಿಯವರೇ ಕಡಬ ತಹಸೀಲ್ದಾರರಾಗಲಿ ಮನೆದಾರರು ಎಲ್ಲರೂ ಸೇರಿ ಎಳೆದಾಕಿಬಿಟ್ಟು ಈ ಒಂದು ಕೆಲಸ ಮಾಡಿದ್ದಾರೆ. ಇದು ಎಷ್ಟು ಸರಿ? ರೇಣುಕಾಚಾರ್ಯ ಇವನಿಗೆ ಕೇಳ್ತಾ ಇದ್ದಾರೆ, ಅಶೋಕಾಚಾರ್ಯ ಅಂತ ಹೇಳ್ತಾ ಇದ್ದಾರೆ ಬೆಳ್ತಂಗಡಿಯಲ್ಲಿ. ನಿಮಗೆ ಕೇಳ್ತಾ ಇದ್ದೀವಿ, ನಿಮ್ಮ ತಾಲೂಕಲ್ಲಿ ಇದೆ ಸ್ವಾಮಿ, ಸಾವಿರಾರು ಎಕರೆ ಜಾಗವನ್ನು ನುಂಗಿರೋರು ಇದ್ದಾರೆ, ನಿಮಗೆ ತಾಕತ್ತು ಅದು ಮುಟ್ಟಿ ನೀವು ಏನಕ್ಕೆ ನಮ್ಮ ಗ್ರಾಮಕ್ಕೆ ಬರಬೇಕು, ನಮ್ಮ ತಾಲೂಕಿಗೆ ಬರಬೇಕು? ನೀವು ನಿಯತ್ತಾಗಿ ಮಾಡಿ. ನೀವು ಯಾವುದೋ ರಾಜ್ಯಕ್ಕೆ ಒತ್ತಡದಿಂದ ಈ ತರ ಕೆಲಸ ಮಾಡಬಾರ್ದು, ಬಡವರು ಹೊಟ್ಟೆ ಮಾಡಿ ಹೊಡಿಬಾರ್ದು. ಯಾವ ಕಾರಣಕ್ಕೆ ತಹಸೀಲ್ದಾರ್ ನೋಟಿಸ್ ಕೊಟ್ಟಿಲ್ಲ ಅದಕ್ಕೆ? ನಿಮಗೆ ಕಾನೂನು ಒಂದು, ಇವರಿಗೆ ಒಂದು ಕಾನೂನು ಒಂದಿದೆಯಾ? ನಿಮಗೆ ಕೋರ್ಟಲ್ಲಿ ಇರುವಾಗ ಮಾಹಿತಿ ಕೊಡ್ಬೋದಿತ್ತಲ್ಲ ಕೋರ್ಟಿಗೆ. ನೋಡಿ, ಅಂಥವ್ರ ಮನೆ ಇಲ್ಲಿ ಇಲ್ಲ, ಇಂಥವ್ರ ಮನೆ ಇರೋದು, ಇದು ಸುಳ್ಳಂತ ಕೊಡ್ಬೋದಿತ್ತಲ್ಲ, ಯಾಕೆ ಕೊಡ್ತಾ ಇಲ್ಲ ನೀವು? ದೊಡ್ಡವರಾದ್ರೆ ನೀವು ನೋಟಿಸ್ ಏನೋ ಕಚೇರಿ ಇಟ್ಬಿಟ್ಟು ನೀವೇನೋ ನಿಮ್ಮ ಸ್ಟೇ ತನ್ನಿ, ಕೋರ್ಟಾದೇಶ ತನ್ನಿ ಅಂತ ಹೋಗ್ತಾ ಇರ್ತೀರಾ. ಇವರಿಗೇನು ಕೇಳಿಲ್ಲ ಅದು, ಇವರೇನಕ್ಕೆ ನೋಟಿಸ್ ಕಳಿಸಿಲ್ಲ? ಇವರೆಲ್ಲೋ ಬೇಕು ಸ್ಟೇ ತರಲಿಕ್ಕೆ.
ಇದರ ವಿರುದ್ಧ ಹೋರಾಟ ಮಾಡ್ತೀವಿ ನಾವು. ತಾಲೂಕ ಕಡಬ ತಾಲೂಕಾಚಾರಿಗೆ ನಾವು ಬರ್ತೀವಿ ಇವ್ರನ್ನ ಕರ್ಕೊಂಡು. ತಾಲೂಕಾಚಾರಿ ಮುಂದೆ ಇವರ ಒಂದು ಎರಡು ದನ ಇದೆ, ಇವರನ್ನೆಲ್ಲ ಕೂಡ ಅಲ್ಲೇ ಬೀಡಾರ್ ಹೊಡೆದು ಅಲ್ಲೇ ಇರ್ತೀವಿ ನೀವು. ಇವರಿಗೆ ಒಂದು ಜಾಗ ಕೊಡಿ, ಇದು ಸರ್ಕಾರಿ ಭೂಮಿ. ಅದು ಅಲ್ಲದೆ ಅಕ್ರಮ ಸಕ್ರಮದಲ್ಲಿ ನೀವು ಸಾವಿರಾರು ಎಕರೆಯನ್ನು ಜನರಿಗೆ ಹಂಚ್ತಾ ಇದ್ದೀರಾ, ದುಡ್ಡು ತೆಗೆದು ಲಂಚದಿಂದ ಎಂಜಲು ಕಾಸಿನಿಂದ ದುಡ್ಡು ಮಾಡ್ತಾ ಇದ್ದೀರಾ ನೀವೆಲ್ಲ. ಈ ಬಡಪಾಯಿ ಹೊಟ್ಟೆ ಹೊಡಿಬೇಕಿತ್ತ? ಬಡಪಾಯಿನ ಬೀದಿ ತಂದು ಹಾಕ್ಬೇಕಿತ್ತ? ನಾನು ಕೌಕ್ರಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಆದಷ್ಟು ಬೇಗ ಬಂದು ಇದಕ್ಕೇನೋ ಒಂದು ತೀರ್ಮಾನ ಮಾಡಲೇಬೇಕು. ಏನಂತ ಕಡು ಕೌಕ್ರಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಗ್ರಾಮದ ಏನು ಪ್ರತಿನಿಧಿಗಳು ಅವರ ಮುಂದೆ ಇದಕ್ಕೆ ಒಂದು ಅವರಿಗೆ ಒಂದು ಏನೋ ಒಂದು ದಾರಿ ಮಾಡಿಕೊಡ್ಬೇಕು. ಆದಷ್ಟು ಅಂತ ಕೆಲಸ ಮಾಡ್ಬೇಕಂದ್ರೆ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೀವಿ.